Mysuru Raju direction ಅಲ್ಲಿ, pravin lad ಪ್ರೊಡಕ್ಷನ್ ಅಲ್ಲಿ drama juniors ಖ್ಯಾತಿಯ ಮಹೇಂದರ್ ಅಭಿನಯಿಸಿರೋ ಚಿತ್ರವೇ nrutyam. ಅಂದ್ಹಾಗೆ ಈ ಮೂವಿ ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. dboss ಚಿತ್ರದ ಡೈಲಾಗ್ಗಳಂದ್ರೆ ಪಂಚಪ್ರಾಣ ಅನ್ನೋ ಈ ಡ್ರಾಮಾ ಜೂನಿಯರ್ ಖ್ಯಾತಿಯ ಮಹೇಂದರ್ dboss ಚಿತ್ರದ ಡೈಲಾಗ್ ಹೇಳಿ ಏನ್ ಮನವಿ ಮಾಡ್ಕೊಂಡ್ರು ಗೊತ್ತಾ?
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ drama junior mahendar prasad. ಈಗ ಒಂದು ಡ್ಯಾನ್ಸ್ ಬೇಸ್ ಮೇಲೆ ಒಂದು ಮೂವಿ ಮಾಡಿದ್ದೀವಿ. ನಮ್ಮ ಡ್ಯಾನ್ಸ್ ಕ್ಲಾಸ್ ವತಿಯಿಂದ, town brothers dance class ವತಿಯಿಂದ ನೃತ್ಯ ಮೂವಿ ಮಾಡಿದ್ದೀವಿ. Family entertaining movie, dance base movie. Slum ಹುಡುಗರು ಏನು ಬೇಕಾದರೂ ಸಾಧಿಸ್ಬೋದು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದೀವಿ. ಕತೆ ತುಂಬ ಚೆನ್ನಾಗಿದೆ. ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನೋಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಎರಡು ಹೆಜ್ಜೆ ಆನೆದು, ನಾಲ್ಕು ಹೆಜ್ಜೆ ಸಿಂಹದ್ದು, ಆರು ಹೆಜ್ಜೆ ಹುಲಿದು, ಎಂಟು ಹೆಜ್ಜೆ ಚಿರತೆದು, ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಈ ಅಂಬಿದು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು mysuru raju ಅಂತ. ನಾನು ಸುಮಾರು ಇಲ್ಲ ಅಂದ್ರೆ ಒಂದು ಇನ್ನೂರು ಇನ್ನೂರೈವತ್ತು ಸಿನಿಮಾದಲ್ಲಿ ಕೊರಿಯೋಗ್ರಾ ಸಹ ನರ್ತಕನಾಗಿ ನರ್ತಿಸಿದ್ದೇನೆ. ಒಂದು ಇಪ್ಪತ್ತೈದು ಸಿನಿಮಾಗಳಿಗೆ ಕೊರಿಯೋಗ್ರಾಫರ್ ಆಗಿ ಕೆಲಸ ಮಾಡಿದ್ದೇನೆ. ಇದು ನನ್ನ ಮೊದಲನೇ ಚಿತ್ರ nrutyam ಅಂತೇಳಿ ಒಂದು ಡ್ಯಾನ್ಸ್ ಬೇಸ್ ಮಾಡಿಕೊಂಡು ಮೂವಿ ಮಾಡಿದ್ದೇನೆ. ಎಲ್ಲ ನಮ್ಮ ಡ್ಯಾನ್ಸ್ ಕ್ಲಾಸ್ ಸ್ಟೂಡೆಂಟ್ಗಳು. ಇದರಲ್ಲಿ ಮೇನ್ ಕ್ಯಾರೆಕ್ಟ್ರಾಗಿ ಡ್ರಾಮಾ ಜೂನಿಯರ್ ಮಹೇಂದ್ರ ಅವರು ಅಭಿನಯಿಸಿದ್ದಾರೆ. ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಏಪ್ರಿಲ್ನಲ್ಲಿ ನಾವು ರಿಲೀಸ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲರೂ ಪ್ರೋತ್ಸಾಹಿಸಬೇಕು. ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ನಮ್ಮನ್ನೆಲ್ಲ ಪ್ರೋತ್ಸಾಹಿಸ್ಬೇಕಂತ ಕೇಳ್ಕೊತೀನಿ.
ಫ್ರೆಂಡ್ಸ್, ಈ ಪುಟಾಣಿ ಮಕ್ಳುಗಳೆಲ್ಲ ಸೇರಿ ಒಂದು ಮೂವಿ ಮಾಡಿದ್ದಾರೆ. ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಎಲ್ಲರಿಗೂ ಶೇರ್ ಮಾಡಿ, ಈ ಮಕ್ಕಳಿಗೊಂದು ಸಹಾಯ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಕಮೆಂಟ್ ಬಾಕ್ಸಲ್ಲಿ ಏನನ್ಸ್ತು ಅನ್ನೋದನ್ನು ತಪ್ಪದೆ ಕಮೆಂಟ್ ಮಾಡಿ. Thank you, love you all. Hi friends, ನಾನು ರಜನಿ. ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್, rajini updates ಅಂತ ಹೊಸ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಇದರಲ್ಲಿ health, beauty, fashion, lifestyle, adventure, education ತುಂಬ ವಿಷಯಗಳ ಮೇಲೆ ನಾನು ನಿಮಗೆ ಸ್ಟೋರೀಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಪ್ಲೀಸ್ ಈ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಎಂಡಲ್ಲಿ ನನ್ನ ಫೋಟೋ ಕಾಣಿಸುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ನೀವು ಸ್ಟ್ರೇಟ್ ಹೊಸ ಚಾನಲ್ ಕರ್ಕೊಂಡು ಹೋಗುತ್ತೆ. ಆ ಲಿಂಕ್ನ ಓಪನ್ ಮಾಡಿ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Love you all.